ಇದಕ್ಕೆ ಕ್ಷಮೆ ಇರಲಿ. ಕರಪತ್ರ ಕೊರಿಯರ್ ಮಾಡಿದ್ರು, ಅವ್ರು ಕೊರಿಯರ್ನವರು ನಂಬರ್ ಸಿಗದೇ ಸುಮಾರು ಮುಕ್ಕಾಲು ಗಂಟೆ ವೇಟ್ ಮಾಡಿಸಿದ್ರು. ಹಾಗಾಗಿ ತಡ ಬಂದೆ, ದಯವಿಟ್ಟು ಕ್ಷಮಿಸಿ. ಆ, ಇದು ಎಲ್ಲ ಗೊತ್ತಿರೋರೇ ಗೊತ್ತಿರೋರಿಗೆ ಇನ್ನೂ ಭಾಷಣ ಮಾಡೋದ್ರಲ್ಲಿ ಹೆಚ್ಚು ಪ್ರಯೋಜನ ಇಲ್ಲ, ಅದು ಕಾಲಕ್ಷೇಪ ಆಗುತ್ತೆ. ಸೊ ನಾವು ಮುಂದೆ ಏನು ಮಾಡ್ತಿದ್ದೀವಿ, ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಮಾತಾಡಿದ್ರೆ ಹೆಚ್ಚು ಸೂಕ್ತ. ಈ ಸಂದರ್ಭ ಏನಪ್ಪ ಅಂದರೆ, ಈಗಾಗಲೇ ನಿಮ್ಗೆ ಕೊಟ್ಟಿರೋ ಬ್ರೋಷರ್ನಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೇಳನೇ ವಿಷನ್ ಟ್ವೆಂಟಿ ಟ್ವೆಂಟಿ ಸೆವೆನ್ ಅಂತ ಕೊಟ್ಟಿದ್ದೀವಿ. ವಿಷನ್ ಟ್ವೆಂಟಿ ಟ್ವೆಂಟಿ ಸೆವೆನ್ ಅಂತ ಹೇಳಿದಾಗ ಈ ಎದ್ದೇಳು ಕರ್ನಾಟಕ ಸಾವ ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಇಪ್ಪತ್ತನೇ ತಾರೀಕು ಜೈಭೀಮ್ ಭವನದಲ್ಲಿ ಆರಂಭ ಆಯಿತು. ಮೊದಲನೇದಾಗಿ ಕರ್ನಾಟಕದ ಎಲೆಕ್ಷನ್ ಬಗ್ಗೆ, ಎಲೆಕ್ಷನಲ್ಲಿ ಈ ಚರ್ಚೆಗಳನ್ನೆಲ್ಲ ನಾನು ಗಮನಿಸ್ತಾ ಇದ್ದೀನಿ. ನೀವು ಮಾಡಿರೋ ಚರ್ಚೆಗಳು ಎಲ್ಲವೂ ಈ ಚರ್ಚೆಗಳು ಆಗುತ್ತೆ. ಆಗ ಇದನ್ನು ನಾವು ಒಂದು ಸೆಮಿಫೈನಲ್, ಕರ್ನಾಟಕದ ಚುನಾವಣೆಯನ್ನು ಒಂದು ಸೆಮಿಫೈನಲ್ ಅಂತ ಅಂದ್ಕೊಂಡು ಶುರು ಮಾಡಿದ್ವಿ. ಈ ಸೆಮಿಫೈನಲಲ್ಲಿ ಗೆದ್ದರೆ ಫೈನಲ್ ಆಟ ಆಡ್ಬೋದು, ಇಲ್ಲೇ ಸೋತ್ರೆ ಫೈನಲ್ ಆಟ ಆಡೋಕ್ಕಾಗಲ್ಲ ಅಂತ ಶುರು ಮಾಡಿದ್ವಿ. ಮಾಡಿದಾಗ ಎಲ್ಲ ರೀತಿಯ ಚುನಾವಣೆಗಳನ್ನು ಈ ಥರ ಚುನಾವಣೆಗಳು ಅನ್ಕೋಬಾರ್ದು. ಬಿ ಜೆ ಪಿಯ ಅಶ್ವಮೇಧದ ಯಾಗದ ಕುದುರೆಯನ್ನ ದಕ್ಷಿಣ ಭಾರತದಲ್ಲಿ ಕಟ್ಟಾಕಿ ಕರ್ನಾಟಕದಲ್ಲಿ ಆಗಲ್ಲ ಅನ್ನೋ ಅಭಿಪ್ರಾಯನ ಅಮಿತ್ ಶಾ ಮತ್ತು ಮೋದಿ ಹೊಂದಿದ್ರು. ಇದು ಸಾಧ್ಯವಾ ಇಲ್ವಾ ಅನ್ನೋ ಪ್ರಶ್ನೆನ ನಮಗೆ ನಾವು ಹಾಕೊಂಡು ನಮ್ಮ ಇಡೀ ಪರಂಪರೆಯ ಎಲ್ಲ ವಿಚಾರಧಾರೆಗಳನ್ನು ಜಾಲಾಡಿ ಇದು ಸಾಧ್ಯ ಹೌದಾ ಅಲ್ವಾ, ಇದಕ್ಕೊಂದು ವೈಜ್ಞಾನಿಕ ವಿಧಾನಗಳು ಇದಾವ ಇಲ್ವಾ, ಒಂದು ಆ ಥರದ ಒಂದು ಕಾರ್ಯವಿಧಾನ ನಮ್ಮಿಂದ ಸಾಧ್ಯವೇ ಇಲ್ವಾ ಅನ್ನೋ ಪ್ರಶ್ನೆನ ನಮಗೆ ನಾವು ಆತ್ಮಾವಲೋಕನ ಹಾಕೊಂಡು ಅದನ್ನು ಕ್ರಿಟಿಕಲ್ ಕ್ಷೇತ್ರ ಅಂದ್ಕೊಂಡು ನಿರ್ಣಾಯಕ ಕ್ಷೇತ್ರಗಳು ಯಾವುದು, ಬಿ ಜೆ ಪಿನೇ ಗೆಲ್ಲುವ ಕ್ಷೇತ್ರಗಳು ಯಾವುದು, ಕಾಂಗ್ರೆಸ್ಸೇ ಗೆಲ್ಲುವ ಕ್ಷೇತ್ರಗಳು ಯಾವುದು, ಜೆ ಡಿ ಎಸ್ಸೇ ಗೆಲ್ಲುವ ಕ್ಷೇತ್ರಗಳು ಯಾವುದು, ಎಲ್ಲಿ ನಿಜವಾದ ನೇರ ಹಣಾಹಣಿ ಇದೆ ಅದನ್ನು ನಿರ್ಣಾಯಕ ಕ್ರಿಟಿಕಲ್ ಕ್ಷೇತ್ರ ಅಂದ್ಕೊಂಡು ಅಲ್ಲಿ ನೂರ ಎಂಟು ಕ್ಷೇತ್ರಗಳನ್ನ ಆಯ್ಕೆ ಮಾಡಿಕೊಂಡು ಕೆಲಸ ಮಾಡಿದ್ವಿ. ನೂರ ಎಂಟು ಕ್ಷೇತ್ರದಲ್ಲಿ ಸುಮಾರು ಆರು ಸಾವಿರ ವಾಲಂಟಿಯರ್ಸ್ನ ಹಾಕಿ ಶುರು ಮಾಡಿದ್ವಿ. ನಾವು ಎದ್ದೇಳು ಕರ್ನಾಟಕದ ಕಾರಣಕ್ಕೆ, ಅದಲ್ಲದೆ ಕರ್ನಾಟಕ ರಾಜ್ಯ ರೈತ ಸಂಘದ ಹಲವು ಹಲವಾರು ಹೋರಾಟ, ಅದಕ್ಕಿಂತ ಮುಂಚಿತವಾಗಿ ಡಿಸೆಂಬರ್ ಆರನೇ ತಾರೀಕು ದಲಿತರ ಮಹಾ ರ್ಯಾಲಿ ಆಯಿತು ಒಂದು ಒಂದು ಲಕ್ಷ ಜನರದ್ದು. ಅದು ಕೂಡ ಬಹಳ ದೊಡ್ಡ ಪರಿಣಾಮವನ್ನು ಕರ್ನಾಟಕ ಸಮಾಜದಲ್ಲಿ ಬೀರ್ತು. ಇದೆಲ್ಲದ ಕಾರಣಕ್ಕೆ ನಮ್ಮ ಎದ್ದೇಳು ಕರ್ನಾಟಕದ ಕಾರಣಕ್ಕಾಗಿ ಮೂವತ್ತೆಂಟು ಕ್ಷೇತ್ರಗಳಲ್ಲಿ ನಾವು ಕೆಲಸವನ್ನು ಮಾಡಿ ಅದೇ ಕಾರಣಕ್ಕೆ ಗೆಲ್ಲ ಗೆಲ್ಲಲಿಕ್ಕೆ, ಬಿ ಜೆ ಪಿ ಸೋಲ್ಲಿಕ್ಕೆ, ಕಾಂಗ್ರೆಸ್ ಗೆಲ್ಲಲಿಕ್ಕೆ ಅನ್ನೋದಕ್ಕಿಂತ ಬಿ ಜೆ ಪಿ ಸೋಲ್ಲಿಕ್ಕೆ ಅನ್ನೋದು ಸ್ಟ್ರೆಸ್. ನಮಗೆ ನಮ್ಮ ಉದ್ದೇಶ ಇರೋದು ಬಿ ಜೆ ಪಿ ಸೋಲ್ಬೇಕು. ಬಿ ಜೆ ಪಿ ಅಂದರೆ ಕೇವಲ ನಿಮಗೆಲ್ಲ ಗೊತ್ತಿದೆ, ನಾವು ಈ ಚರ್ಚೆಯನ್ನು ಎಷ್ಟು ವರ್ಷ ಮಾಡೋದು ಪ್ರಯೋಜನ ಇಲ್ಲ. ಬಿ ಜೆ ಪಿ ಅಂದರೆ ಬರೀ ಪೊಲಿಟಿಕಲ್ ಪಾರ್ಟಿ ಅಲ್ಲ, ಅದ್ರ ಹಿಂದೆ ಅದನ್ನು ರೂಪಿಸುವಂಥ ಆರ್ ಎಸ್ ಎಸ್ ಅಂತ ಒಂದು ದೇಶದ್ರೋಹಿ, ಸಮಾಜಘಾತಕ, ಬ್ರಾಹ್ಮಣೀಯ ಒಂದು ಒಂದು ಸಂಘಟನೆ ಇದೆ. ಅದು ಎಲ್ಲವನ್ನೂ ನಿಯಂತ್ರಣ ಮಾಡುತ್ತೆ. ಸೊ ಆ ಕಾರಣಕ್ಕೆ ಬಿ ಜೆ ಪಿ ಡೇಂಜರಸ್ ಅಂತ. ಕಾಂಗ್ರೆಸ್ಸಿಗೆ ಅದಿಲ್ಲ, ಜೆ ಡಿ ಎಸ್ಗೆ ಅದಿಲ್ಲ, ಅಥವಾ ಮತ್ತೊಂದು ಪಕ್ಷಕ್ಕೆ ಅದಿಲ್ಲ. ಆರ್ ಎಸ್ ಎಸ್ ಆ ಕಾರಣಕ್ಕೆ ಡೇಂಜರಸ್, ಅದು ಇಡೀ ಇದನ್ನು ಮಾಡುತ್ತೆ.
ಆ ನಂತರ ನ್ಯಾಷನಲ್ ಲೆವೆಲ್ ಬಂದಾಗಲೂ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ನ್ಯಾಷನಲ್ ಲೆವೆಲ್ ನೆರೇಟಿವ್ ಬೇರೆ ಇರುತ್ತೆ. ಅದನ್ನು ಇಡೀ ಕರ್ನಾಟಕದ ಮಾದರಿ ಏನಿತ್ತು, ಕರ್ನಾಟಕದ ಮಾದರಿ ಭಾರತಕ್ಕೆ ಭಾರಿ ಖುಷಿ ಆಗೋದು. ಓ, ಇದು ಸಾಧ್ಯ. ಅಮಿತ್ ಶಾಗೂ ಅಮಿತ್ ಶಾನ ಅಶ್ವಮೇಧದ ಯಾಗದ ಕುರಿತು ಕರ್ನಾಟಕ ಕಟ್ಟಾಕ್ಬೋದು, ಮೋದಿಗೂ ಗೌರವಭಂಗ ಮಾಡ್ಬೋದು. ಸೊ ನ್ಯಾಷನಲ್ ಲೆವೆಲ್ ಚುನಾವಣೆಯಲ್ಲೂ ಕೂಡ ಹಲವಾರು ಚರ್ಚೆ ನಡೆಯಿತು. ಈಗಲೂ ಕೂಡ ನಿತೀಶ್ ಕುಮಾರ್ ಇಲ್ಲ ಆದರೆ ಇವತ್ತಿಗೂ ಕೂಡ ಎನ್ ಡಿ ಎ ಇವತ್ತಿಗೂ ಇಲ್ಲ. ಮೋದಿಯ ಗೌರವಭಂಗ ಆಗಿದೆ ಅಂತ ಆಗಿದೆ. ಅಯೋಧ್ಯೆಯಲ್ಲಿಯೇ ನಿಜವಾದ ರಾಮ ಗೆದ್ದಿದ್ದಾನೆ, ಆರ್ ಎಸ್ ಎಸ್ ರಾಮ ಸೋತಿದ್ದಾನೆ ಅಯೋಧ್ಯೆಯಲ್ಲಿ. ಇದೆಲ್ಲವೂ ಕೂಡ ಸಾಧ್ಯ. ನಮ್ಮ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿಯೂ ಕೂಡ ಅಯೋಧ್ಯೆ ಸೋಲ್ಬೋದು. ಯಾಕಂದ್ರೆ ಇದು ನಾವು ನಾವು ಹೇಳ್ಬೋದು, ಏ ಆರ್ ಎಸ್ ಎಸ್ ಹಾಗೆ ಅಯೋಧ್ಯೆ ಸೋಲ್ತಾರೆ, ಯಾಕೆ ಸೋಲ್ತಾರೆ? ಅಯೋಧ್ಯೆ ಗೆಲ್ಲಬೇಕಲ್ಲ, ಎಲ್ಲಿ ಎಲ್ಲಿ ಗೆದ್ರೂ ಕೂಡ ಶಿವಮೊಗ್ಗದಲ್ಲಿ ರಾಘವೇಂದ್ರ ಗೆದ್ದಿರ್ಬೋದು, ಎಲ್ಲ ಗೆದ್ದಿರ್ಬೋದು, ಅಯೋಧ್ಯೆ ಸೋಲ್ತಾರೆ. ಸೊ ಈ ಅಯೋಧ್ಯೆಯಲ್ಲಿ ಸೋಲೋದು ಕೂಡ ಒಂದು ಭಾರತಕ್ಕೆ ಹೊಸ ಒಂದು ನೆರೇಟಿವ್ ಅನ್ನ ಕಟ್ಕೊಟ್ಟಿದೆ. ಅಷ್ಟು ಸರಳ ಅಲ್ಲ ಚುನಾವಣೆಯಲ್ಲಿ ನಿಮ್ಮ ಉನ್ಮಾದ ಭಾವಾವೇಶ ಶಾಶ್ವತವಾಗಿ ನಿಂತೇ ಬಿಡುತ್ತೆ ಅನ್ನೋದಕ್ಕೆ ಅಯೋಧ್ಯೆನೂ ಒಂದು ಉದಾಹರಣೆ. ಇನ್ನು ಹತ್ತು ಹಲವಾರು ಉದಾಹರಣೆ ಇದೆ ಬಿಡಿ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇಪ್ಪತ್ತ ನಾಲ್ಕು ವರ್ಷಗಳ ಕಾಲ ಸಿ ಟಿ ರವಿ ಆಳಿದ್ದ, ಕಳೆದ ಸಲ ಅವರು ಸೋತ್ರು. ಇಡೀ ಚಿಕ್ಕಮಗಳೂರು ಜಿಲ್ಲೆ ಬಿಜೆಪಿ ರಾಜಕೀಯವಾಗಿ ಬಿಜೆಪಿ ಮುಕ್ತ ಆಯಿತು. ಸೈದ್ಧಾಂತಿಕವಾಗಿ ಆರ್ ಎಸ್ ಎಸ್ ಮುಕ್ತ ಆಗಬೇಕು ಅನ್ನೋದು ನಮ್ಮ ನಮ್ಮ ಆಶಯ. ಬಿ ರಾಜಕೀಯವಾಗಿ ಬಿಜೆಪಿ ಮುಕ್ತ ಆಗೋದು ಕೆಲವು ಸಲ ಸುಲಭ ಆಗ್ಬಿಡ್ಬೋದು, ಸೈದ್ಧಾಂತಿಕವಾಗಿ ಆರ್ ಎಸ್ ಎಸ್ ಮುಕ್ತ ಆಗಬೇಕು. ಸೊ ಆಮೇಲೆ ನಮ್ಮ ಚರ್ಚೆ ಶುರು ಮಾಡಿದಾಗ ಎದ್ದೇಳು ಕರ್ನಾಟಕ what next ಅಂತ ಶುರು ಮಾಡ್ಕೊಂಡ್ವಿ ನಾವು. ಇದನ್ನ ಶುರು ಮಾಡಿದಾಗ ಯಾವುದೇ ಪಕ್ಷ ಬಂದರೂ ಕೂಡ ವಿರೋಧ ಪಕ್ಷದ ಕೆಲಸವನ್ನು ನಾವು ಮಾಡಲೇಬೇಕು. ಜನತೆ ಯಾವತ್ತೂ ವಿರೋಧ ಪಕ್ಷವಾಗಿ ಕೆಲಸ ಮಾಡಬೇಕು. ಯಾಕಂದ್ರೆ ಆರ್ಥಿಕ ನೀತಿಗಳಲ್ಲಿ ಬಿಜೆಪಿಗೂ ಕಾಂಗ್ರೆಸ್ಗೂ ಬಹಳ ದೊಡ್ಡ ವ್ಯತ್ಯಾಸ ಇಲ್ಲ. ಎಲ್ಲರೂ ಕೂಡ ಜಾಗತೀಕರಣ ಪರವಾದ ಆರ್ಥಿಕ ನೀತಿಗಳೇ, ಉದಾರೀಕರಣ ಆರ್ಥಿಕ ನೀತಿಗಳೇ, ಕಾರ್ಪೊರೇಟ್ ಪರವಾದ ಆರ್ಥಿಕ ನೀತಿಗಳೇ ಎಲ್ಲರೂ ಮಾಡೋದು. ಯು ಪಿ ಎ ಒಂದು ಬಂದಾಗಲೂ ಎರಡು ಬಂದಾಗಲೂ ಇವರು ರತ್ನಗಂಬಳಿಯನ್ನು ಇನ್ನೂ ಚೆನ್ನಾಗಿ ಹಾರಿಸ್ತಾರೆ, ಇವರು ಸ್ವಲ್ಪ ಕಡಿಮೆ ಹಾಸಿರ್ಬೋದು. ಇವರು ಅಂಬಾನಿ ಗುಲಾಮರೇ ಆಗ್ಬಿಡ್ತಾರೆ, ಅವ್ರು ಅಂಬಾನಿ ಚೂರು ವ್ಯತ್ಯಾಸ ಇರ್ಬೋದು. ಅಥವಾ ಅದಾನಿ ಅಂತ ಹೊಸಬರನ್ನ ಇವರು ಬೆಳೆಸ್ಬೋದು, ಅಥವಾ ಇನ್ನೂ ಗುಲಾಮರಾಗ್ಬೋದು, ಹೆಚ್ಚು ಗುಲಾಮರಾಗ್ಬೋದು, ಇವರು ಕಡಿಮೆ ಗುಲಾಮರಾಗ್ಬೋದು. ಆಯಾ ಕಾಲಘಟ್ಟದ ಜಾಗತಿಕ ಜಾಗತಿಕ ಆರ್ಥಿಕತೆಗೆ ಅನುಗುಣವಾದಂಥ ನೀತಿಗಳನ್ನು ಪರಸ್ಪರ ಪಕ್ಷಗಳು ಅಳ ಅಳವಡಿಸ್ತವೆ. ಹಾಗಾಗಿ ಜನತೆ ಯಾವತ್ತು ವಿರೋಧ ಪಕ್ಷದ ಕೆಲಸವನ್ನೇ ಮಾಡಬೇಕು ಅನ್ನೋದು ನಮ್ಮ ಎದ್ದೇಳು ಕರ್ನಾಟಕದ ಒಂದು ಥಿಯರಿ. ಸೊ ಈಗ ಎಲೆಕ್ಷನ್ ಆದಮೇಲೆ ಭರವಸೆ ಕೊಟ್ಟಿದ್ರಲ್ಲ, ಈ ಭರವಸೆಯನ್ನು ಕಾಂಗ್ರೆಸ್ ಕೂಡ ಈಡೇರಿಸ್ತಾ ಇಲ್ಲ. ನೀವು ವಿದ್ಯುತ್ ಶಕ್ತಿ ಬಿಲ್ಲನ್ನ ವಾಪಸ್ ತಗೊಳ್ಳಿ, ಭೂ ಸುಧಾರಣೆ ಕಾಯ್ದೆನ ವಾಪಸ್ ತಗೊಳ್ಳಿ. ಸಿದ್ದರಾಮಯ್ಯ ಹತ್ರ, ಕೃಷ್ಣ ಬೈರೇಗೌಡ ಹತ್ರ ಇಪ್ಪತ್ತಿಪ್ಪತ್ತೆರಡು ಬಾರಿ ಭೇಟಿಯನ್ನ ಜಗಳ ಆಗಿದೆ. ಕೃಷ್ಣ ಬೈರೇಗೌಡ ಹತ್ರ ಜಗಳ ಆಗಿದೆ, ಸಿದ್ದರಾಮಯ್ಯ ಹತ್ರ ಆಗಿದೆ, ಪರಮೇಶ್ವರ ಹತ್ರ ಆಗಿದೆ, ಈಶ್ವರ ಖಂಡ್ರೆ ಹತ್ರ ಆಗಿದೆ, ಎಲ್ಲ ಮಂತ್ರಿಗಳ ಹತ್ರ ಆಗಿದೆ. ಆದರೆ ಅವ್ರೇನು ಕಮಕ್ ಕಿಮಕ್ ಅಂತ ಇಲ್ಲ.
ಏನ್ ಮಾಡಿದ್ರು ಭೂ ಸುಧಾರಣೆ ಕಾಯ್ದೆ ಇಲ್ಲ ಮಾಡ್ತೀವಿ, ನೆಕ್ಸ್ಟ್ ಮಾಡ್ತೀವಿ. ಜಾನುವಾರು ಹತ್ಯೆ ಕಾಯ್ದೆ ಇಲ್ಲ, ನೆಕ್ಸ್ಟ್ ಮಾಡ್ತೀವಿ. ವಿದ್ಯುತ್ ಶಕ್ತಿ ಇಲ್ಲ ಮಾಡ್ತೀವಿ ಮಾಡ್ತೀವಿ ರೈತರ ಪರವಾಗಿ ಆಶ್ವಾಸನೆ ಕೊಟ್ರಲ್ಲ, ಮಾಡ್ತೀವಿ ಮಾಡ್ತೀವಿ, ನಿಧಾನ ಮಾಡ್ತೀವಿ, ಎಲ್ಲವೂ ಮಾಡ್ತೀವಿ. ನಾವು ಗ್ಯಾರಂಟಿ ಮಾಡಿದೀವಲ್ಲ, ಐವತ್ತೆರಡು ಸಾವಿರ ಕೋಟಿ ಕೊಟ್ಬಿಟ್ಟಿದ್ವಿ. ಗ್ಯಾರಂಟಿ ಮಾಡಿದ್ದು ನಿಮ್ದಲ್ಲ, ಗ್ಯಾರಂಟಿ ಮಾಡಿದ ಕೂಡ ಆಗ್ಬಿಡ್ತದ. ಗ್ಯಾರಂಟಿ ಕೂಡ ಎರಡು ಸಾವಿರ ಕೋಟಿ. ಇವೆಲ್ಲವೂ ಕೂಡ ವಿರೋಧ ಪಕ್ಷ ಕೆಲಸ ಮಾಡೋದು. ಅಟ್ the same time ಇವ್ರಿಗೆ ಮಾಡ್ತಾ ಇವ್ರು ಬೀಳೆ ಬೆಲೆ ಉಳಿಸ್ಕೋಬಾರ್ದಲ್ಲ. ನಿಮ್ಗೆ ಇಲ್ಲಿ ಹಾಲಿನ ಬೆಲೆ ಆದ್ರೂ ಅಯ್ಯೋ ಕಾಂಗ್ರೆಸ್ ವಿರೋಧ, ಇಲ್ಲಿ ಡೀಸೆಲ್ ಬೆಲೆ ಹ್ಮ್ ಇಲ್ಲ, ನಮ್ಗೆ ಸಂಬಂಧ ಇಲ್ಲ, ಗ್ಯಾಸ್ ಬೆಲೆ ಸಂಬಂಧ ಇಲ್ಲ, ಹಾಲಿನ ಬೆಲೆ ಇದೆ. ಈ ದ್ವಂದ್ವ ನೀತಿಗಳನ್ನು ಕೂಡ ಎರಡೂ ಪಕ್ಷ ವಿರೋಧಿಸಬೇಕಂದ್ಕೊಂಡು ಈಗ ನಾವು ಶುರು ಮಾಡ್ತೀವಿ. ಎದ್ದೇಳು ಕರ್ನಾಟಕ ಆ ವಿರೋಧ ಪಕ್ಷ ಕೆಲಸ ಮಾಡುತ್ತೆ. ಈಗ ನಮಗೆ ಮುಂದಿರುವ ಹಾದಿ ಏನಪ್ಪಾ ಅಂದ್ರೆ, ಈಗ ಇದನ್ನ ಮಾಡ್ತಾ ಮಾಡ್ತಾನೆ ನಾವು ಬರೀ ಮಾತಾಡೋದಾಗ್ತದೆ. ಎಷ್ಟು ವರ್ಷ ಮಾತಾಡಿದೀವಿ ನಾವು? ರಚನಾತ್ಮಕವಾದ ಸಕಾರಾತ್ಮಕವಾದ ಕೆಲಸ ಮಾಡಬೇಕು. ಹೇಗೂ ಆರ್ ಎಸ್ ಎಸ್ ಈ ವಿಜಯದಶಮಿಗೆ, ಅಕ್ಟೋಬರ್ ವಿಜಯದಶಮಿಗೆ ಆರ್ ಎಸ್ ಎಸ್ ಹುಟ್ಟಿ ನೂರು ವರ್ಷ ಆಗುತ್ತೆ. ವಿಪರ್ಯಾಸ ಅಂದ್ರೆ ಕಮ್ಯುನಿಸ್ಟ್ ಪಾರ್ಟಿ ಹುಟ್ಟು ನೂರು ವರ್ಷ ಆಗುತ್ತೆ. ನೂರು ವರ್ಷದಲ್ಲಿ ಅವರೇನು ಅನ್ಕೊಂಡಿದ್ರು, ನೂರು ವರ್ಷದಲ್ಲಿ ನಾವು ಹಿಂದೂ ರಾಷ್ಟ್ರ ಮಾಡಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಈ ಭಾರತದ ನೆಲ, ಈ ಪರಂಪರೆ ಅವ್ರನ್ನ ಹಿಂದೂ ರಾಷ್ಟ್ರ ಮಾಡಕ್ ಬಿಟ್ಟಿಲ್ಲ ಅನ್ನೋದು ವಾಸ್ತವನೇ. ಅವ್ರೇನ್ ನೂರು ವರ್ಷದ ಕನಸು ಕಂಡಿದ್ರು, ಆ ಕನಸು ಭಗ್ನಗೊಂಡಿದ್ದು ಸತ್ಯನೇ. ಹಿಂದೂ ರಾಷ್ಟ್ರ ಮಾಡಕ್ ಆಗಿಲ್ಲ, ಅಷ್ಟು ಸುಲಭನೂ ಅಲ್ಲ. ಆದ್ರೆ ಅವರು ಪ್ರಯತ್ನ ಬಿಡಲ್ಲ, ನಮ್ಮ ತರ ಅವರು ಸುಮ್ಮನೆ ಇರೋದಿಲ್ಲ. ಅವರು ಅವರು ಇನ್ನೂ ರಚನಾತ್ಮಕವಾಗಿ ನಮ್ಗೆ ಗೊತ್ತಿಲ್ಲದ ಹಾಗೆ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ನಾವು ಈಗ ಕಟ್ಟುವ ಕೆಲಸವನ್ನು ಮಾಡೋಣ. ನಾವು ವಿರೋಧ ಮಾಡ್ಕೊಂಡು ಬಂದಿದ್ದೀವಿ, ವಿರೋಧ ಮಾಡ್ಕೊಂಡು ಬಂದಿದ್ದೀವಿ, ಜೈಲಿಗೆ ಹೋಗಿದ್ದೀವಿ, ಎಲ್ಲ ಎಲ್ಲ ಎಲ್ಲವೂ ಮಾಡಿದ್ದಾರೆ. ಈಗ ನಾವು ಮಾಡೋಣ. ನಾವು ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಯಾಕೆ ಹಾಕೊಂಡಿದ್ದೀವಿ ಅಂದ್ರೆ, ಈ ಚುನಾವಣೆಗಳು ಇನ್ನೇನು ಮೂರು ವರ್ಷದಲ್ಲಿ ಮತ್ತೆ ಬರುತ್ತೆ. ಇಪ್ಪತ್ತೆಂಟನೇ ತಾರೀಕು ಕರ್ನಾಟಕದ ವಿಧಾನಸಭಾ ಎಲೆಕ್ಷನ್ನು, ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತೊಂಬತ್ತನೇ ಇಸ್ವಿಗೆ ಮತ್ತು ಲೋಕಸಭಾ ಚುನಾವಣೆ. ನಾವೀಗ ಮತ್ತೆ ಕಾ ಬಿಜೆಪಿ ವಿರೋಧಿಸ್ತಾ ಕಾಂಗ್ರೆಸ್ನೇ ಗೆಲ್ಲಿಸಬೇಕಾದ ಸಂದರ್ಭನೂ ಬರುತ್ತೆ. ಅದಕ್ಕೂ ಒಂದು ಪರ್ಯಾಯವಾದ ರಾಜಕಾರಣ. ಪರ್ಯಾಯ ರಾಜಕಾರಣ ಅಂದ್ರೆ ಮತ್ತೆ ನೂರ ಎಂಬತ್ತು ಓಟ್ ತಗೊಳ್ಳೋದು, ಎರಡ್ ಸಾವಿರದ ಇಪ್ಪತ್ಮೂರು ಓಟ್ ತಗೊಳ್ಳೋದು, ಮತ್ತೆ ನಾವೊಂದು ಪಕ್ಷ ಮಾಡೋದು, ಮತ್ತೆ ನಮಗೆ ನಮ್ಮ ಜನ ನಮಗೆ ಓಟ್ ಕೊಡಲ್ಲ ಒಳ್ಳೆಯವರಿಗೆ ಅಂತ ಬೈಯೋದು. ಜನ ಒಳ್ಳೆಯವರಿಗೆ ಓಟ್ ಕೊಡಲ್ಲ, ಸಮರ್ಥರಿಗೆ, ನಂಬಿಕೆ ಉಳ್ಳವರಿಗೆ, ಗೆಲ್ಲಬಲ್ಲವರಿಗೆ ಓಟ್ ಕೊಡ್ತಾರೆ. ಒಳ್ಳೆಯವರಿಗೆ ಓಟ್ ಕೊಡೋದಾದ್ರೆ ಗಾಂಧಿ ಕೂಡ ಇವತ್ತು ನಿಂತಿದ್ದಿಲ್ಲ. ಇದು ವಾಸ್ತವ, ಈ ಈ ಕಟು ಕಟು ವಾಸ್ತವ. ನಮಗೆ ನಾವು ಒಳ್ಳೆ ಕೆಲಸ ಮಾಡಿದ್ವಿ, ಹೋರಾಟ ಮಾಡಿದ್ವಿ, ನಾವೆಲ್ಲ ಮಾಡಿದ್ವಿ, ನೀವು ನಮ್ಗೆ ಓಟ್ ಕೊಟ್ಟಿಲ್ಲ ಅಂದ್ರೆ ಜನ ಹಂಗೆ ಸುಲಭ ಕೊಡಲ್ಲ. ಗೆಲ್ಲ ಗೆಲ್ಲುವವರಿಗೆ ಮಾತ್ರ ಓಟ್ ಕೊಡುತ್ತೆ. ನಮ್ಮನ್ನ ದಡ ಸೇರಿಸ್ತಾರ ಇಲ್ವಾ ಅನ್ನೋರಿಗೆ ಮಾತ್ರ ಜನ ಓಟ್ ಕೊಡ್ತಾರೆ. ನೀವು ನೋಡಿಬೇಕು, ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ನಂತರ ಒಂದು ಪಕ್ಷ ಅಧಿಕಾರದ ಮೇ ಕೊಟ್ಟ ಮೇಲೆ ಇನ್ನೊಂದು ಪಕ್ಷ ನೆಕ್ಸ್ಟ್ ಅಧಿಕಾರಕ್ಕೆ ಬಂದೇ ಇಲ್ಲ, ಎಕ್ಸೆಪ್ಟ್ ಧರ್ಮಸಿಂಗ್ ಆದ್ಮೇಲೆ.
ಎಲ್ಲವೂ ಕೂಡ ಬದಲಾವಣೆ ಮಾಡಿದ್ದಾರೆ. ಬಿಜೆಪಿ ಬಂದ ಕೂಡ ಕಾಂಗ್ರೆಸ್ ಬದಲಾವಣೆ ಮಾಡಿದ್ದಾರೆ. ಜನರು ಕೂಡ ಹಣ, ಹೆಂಡ, ಜಾತಿ ತೋಳ್ಬದ ಆಚೆಗೆ ಅವರ ವಿವೇಕ ಮತ್ತು ಒಂದು ಪ್ರಜ್ಞೆ ಅವರೆಲ್ಲೂ ಆಳದಲ್ಲಿದೆ. ಸೊ ಈ ಕಾರಣದಿಂದ ನಾವು ಈಗ ಎರಡು ಸಾವಿರದ ಇಪ್ಪತ್ತೇಳು ಎಂಟರ ಎಲೆಕ್ಷನ್ ಏನಿದೆ, ಈ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಎಲೆಕ್ಷನ್ನು, ಈ ಎಲೆಕ್ಷನ್ನು ಮಾಮೂಲಿ ಎಲೆಕ್ಷನ್ ಅಲ್ವೇ ಅಲ್ಲ. ಒಂದು ದೊಡ್ಡ ಸರ್ವಾಧಿಕಾರದ ಒಂದು ಪ್ರವಾಹ, ಸರ್ವಾಧಿಕಾರದ ಸುನಾಮಿ ಅಪ್ಪಳಿಸಿ ಈ ದೇಶನ ಅಲ್ಲೋಲ ಕಲ್ಲೋಲ ಮಾಡಿಯೇ ಹೋಗುತ್ತೆ. ಮೋದಿ ಸರಳವಾಗಿ ಅಧಿಕಾರಕ್ಕೆ, ಮೋದಿ ಹೇಗೂ ಅಧಿಕಾರಕ್ಕಿಲ್ಲ, ಮುಗೀತು, ಎಪ್ಪತ್ತೇಳು ಮುಗೀತು, ಎಪ್ಪತ್ತೇಳು ಮುಗಿದಾಗೋಯ್ತು, ಮೋದಿ ಇಲ್ಲ, ಮೋದಿ ಯುಗಾಂತ್ಯ, ಮೋದಿ ಯುಗಾಂತ್ಯ. ಯಾರ ಯುಗ ಶುರುವಾಗುತ್ತೆ, ಯಾರ ಯುಗ ಶುರುವಾಗುತ್ತೆ ಅನ್ನೋದು ಬಹಳ ಬಹಳ ಕುತೂಹಲ ಇದೆ. ಮತ್ತು ಆರ್ ಎಸ್ ಎಸ್ ಸುಲಭಕ್ಕೆ ಇಷ್ಟು ಅಧಿಕಾರ ಬಿಟ್ಟುಕೊಡೋದು ಕೊಡೋದೇನಿದೆ, ಈಗಾಗಲೇ ನೂರ ಮೂವತ್ತಾರಿದ್ದು ಸಂಖ್ಯಾಬಲ ಇದ್ದು ಕೂಡ ನಿಮ್ಮನ್ನು ನಾವು ಸೋಲಿಸ್ತೀವಿ, ನಿಮ್ಮನ್ನು ನಾವು ಆಪರೇಷನ್ ಕಮಲ ಮಾಡ್ತೀವಿ ಅಂತಾರೆ. ಏನಾದ್ರು ನೂರ ಹತ್ತಿದ್ರೆ, ನೂರ ಎರಡು ಇದ್ದಿದ್ರೆ, ನೂರ ಮೂರು ಇದ್ದಿದ್ರೆ ಆ ರೀತಿ ಒಂದು ಶುರು ಶುರುವಾಗುತ್ತೆ. ತಮಿಳುನಾಡು ಎಲೆಕ್ಷನ್ ಇದೆ, ಬಿಹಾರ ಎಲೆಕ್ಷನ್ ಇದೆ ಮುಂದಿನ ವರ್ಷ. ಈ ಎಲೆಕ್ಷನ್ ಏನಾಗುತ್ತೆ ಅನ್ನೋದು ಕೂಡ ಬಹಳ ಇದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಅವರು ಒಂದು ಒಂದು ನೂರು ವರ್ಷದಲ್ಲಿ ಏನು ಸಾಧನೆ ಮಾಡಿದ್ದಾರೆ, ಅದನ್ನು ನಾವು ಮೂರು ಮೂರು ವರ್ಷದಲ್ಲಿ ಒಂದು ಲಕ್ಷ ಶಿಸ್ತುಬದ್ಧ ಬದ್ಧತೆಯುಳ್ಳ ಒಂದು ಕಾರ್ಯಕರ್ತರ ಪಡೆಯನ್ನು ಕಟ್ಟಬೇಕು, ಒಂದು ಲಕ್ಷ ಜನನ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಒಂದು ಯೋಜನೆಯನ್ನು ನಾವು ಹಾಕೊಂಡಿದ್ದೀವಿ. ಇದನ್ನು ನಾವು ಬರೀ ಮಾತಾಡ್ತಾ ಇದ್ದೀವಿ, ನಾವು ಇದನ್ನು ಕ್ರಿಯೆಗಿಳಿಬೇಕು. ಆ್ಯಕ್ಷನ್ ಆ್ಯಕ್ಷನ್ ಅಂದರೆ ದೊಡ್ಡ ಹೋರಾಟ ಮಾಡಿ ಜೈಲಿಗೆ ಹೋಗೋದು ಇದು ಮಾಡೋದಲ್ಲ, ಅಥವಾ ಮನೆ ಮಠ ಎಲ್ಲ ಬಿಟ್ಟು ಫುಲ್ ಟೈಮರ್ ಆಗೋದಲ್ಲ. ದಿನಕ್ಕೆ ಒಂದು ಗಂಟೆ ಕೊಡುವ, ಸಂವಿಧಾನದ ಆಶಯಗಳನ್ನು ಗೌರವಿಸುವ, ಯಾವುದಾದ್ರು ಯಾವುದಾದ್ರು ರೀತಿಯಲ್ಲಿ ಕೊಡುಗೆ ನೀಡಬಲ್ಲ ಒಂದು ಇದು ಒಂದು ಲಕ್ಷ ಜನನ ನಾವು ಮಾಡಬೇಕು. ಒಂದು ಜಿಲ್ಲೆಗೆ ಮೂರು ಸಾವಿರ ಜನ, ಒಂದು ತಾಲೂಕಿಗೆ ಐನೂರು ಜನ ವಾಲಂಟಿಯರ್ಸ್ನ ನಾವು ಮಾಡಬೇಕು. ಇದು ಮಾಡಿದ್ರೆ ಏನಾಗುತ್ತೆ, ಪ್ರತಿ ಹಳ್ಳಿಯಲ್ಲಿ ಪ್ರತಿ ಬೂತ್ ಲೆವೆಲ್ಲಿ ಒಬ್ಬರು ಇಬ್ಬರು ಯಾವುದೇ ಊರಿಗೆ ಹೋಗಿ, ಜಿಲ್ಲೆಯ ಯಾವುದೇ ಒಂದು ಗ್ರಾಮಕ್ಕೆ ಹೋಗಿ ಅಲ್ಲಿ ಸಂವಿಧಾನ ಉಳಿಸುವಂತ ಎದ್ದೇಳು ಕರ್ನಾಟಕ ಮೆಂಬರ್ಸ್ ಅಲ್ಲ, ನಾವು ಯಾವುದು ಬ್ಯಾನರ್ನ ಗೀಡು ನಮಗಿಲ್ಲ, ಎದ್ದೇಳು ಕರ್ನಾಟಕದ ಹೆಸರು ಇರಲಿರ್ಬೇಕಂತಲ್ಲ. ಆದರೆ ಈ ಅಭಿಯಾನ ಏನಿದೆ, ಅಭಿಯಾನಕ್ಕೆ ಕೈ ಜೋಡಿಸಬಲ್ಲ ಒಬ್ಬರೊಬ್ಬರು ವಾಲಂಟಿಯರ್ಸ್ನ ಮಾಡಬೇಕು ಅಂತೇಳಿ ಈ ಅಭಿಯಾನ ನಾವು ಶುರು ಮಾಡಿದ್ವಿ. ಅದು ಮನೇಲಿರ್ಬೋದು, ಅವ್ರ ಹೆಂಡತಿ, ಅವ್ರ ಮಕ್ಕಳು ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾರೋ, ಗ್ರೌಂಡ್ ವರ್ಕಲ್ಲಿ ನಿರ್ಮಾಣ ಮಾಡ್ತಾರೋ, ಅಥವಾ ಇನ್ನೊಂದು ಯಾವುದೋ ಇದು ಮಾಡ್ತಾರೋ, ಬರೀ ಬರವಣಿಗೆ ಮಾಡ್ತಾರೋ, ಶಾಲೆಯಲ್ಲಿ ಐದು ಜನ ಹುಡುಗರಿಗೆ ಇದು ಮಾಡ್ತಾರೋ, ಅದು ಮಲ್ಟಿಪಲ್ ಆಗ್ತಾ ಹೋಗುತ್ತೆ. ಒಬ್ರು ಹತ್ತು ಜನ ಮಾಡ್ತೀರಿ ಮೆಂಬರ್ಸ್ನ, ಕನಿಷ್ಠ ನೂರು ರೂಪಾಯಿ ಕೊಡಬೇಕು. ಕನಿಷ್ಠ ಯಾಕೆ ಅಂದರೆ, ಇಲ್ಲ ಅಂದ್ರೆ ಮೆಂಬರ್ಸ್ ಮಾಡೋದು ಸುಮ್ಮನೆ ಇದ್ರೆ ಏನು ಪ್ರಯೋಜನ ಇಲ್ಲ. ಎಲ್ಲರೂ ಮಾಡಿದ್ದಾರೆ. ಇದು ಎಲ್ಲ ಸಂಘಟನೆ, ಇದು ರೈತ ಸಂಘ ಇರ್ಬೋದು, ಡಿ ಎಸ್ ಎಸ್ ಇರ್ಬೋದು, ಮಾನವ ಹಕ್ಕು ಸಂಘಟನೆ ಇರ್ಬೋದು, ಯಾವುದೇ ಸಂಘಟನೆಯವರು ಕೂಡ ಇದ್ರ ಮೆಂಬರ್ಸ್ ಆಗಿ ಅವರವ್ರ ಸಂಖ್ಯೆಯಲ್ಲಿ ಆಗಬೇಕು. ನಾವು ನಮ್ಮ ಸಂಘಟನೆಯನ್ನೇ ಏನ್ ದೊಡ್ಡದಾಗಿ ಬೆಳೆಸ್ಬೇಕು ಅನ್ನುವ ಯಾವುದ ಸ್ವಾರ್ಥ ನಮಗಿಲ್ಲ. ಅವರವ್ರ ಸಂಘಟನೆ ಬೆಳೀಬೇಕು, ಅವ್ರ ಸಂವಿಧಾನದ ಕಾರ್ಯಪಡೆಯನ್ನು ಮಾಡಿ ಅವ್ರ ಸಂಘಟನೆ ಬರಬೇಕು. ಒಂದು ಸಣ್ಣ ಒಂದು ಸಮಸ್ಯೆ ಆದರೂ ಕೂಡ ಸಾಗರದಲ್ಲಿ ಮುನ್ನೂರು ಜನ ನಾವು ವಾಲಂಟಿಯರ್ಸ್ ಮಾಡ್ತೀವಿ ಅಂದರೆ ಮುನ್ನೂರು ಜನ ಕಮಿಟೆಡ್ ಅವ್ರು ನಮ್ಗೆ ಬಂದ್ಬಿಡ್ಬೇಕು. ಅದು ನೂರೈವತ್ತು ಜನ ಮನೇಲಿ ಕಷ್ಟ ಇದೆ ಅವೆಲ್ಲ ಹೇಳ್ಬಾರ್ದು. ಮುನ್ನೂರು ಜನಕ್ಕೆ ಮುನ್ನೂರು ಜನ ಕೂಡ ಬರುವ ರೀತಿಯ ಅದು ಯಾವುದೇ ಸಂಘಟನೆ ಇರಲಿ, ಅದು ರೈತ ಸಂಘಕ್ಕೆ ತೊಂದರೆ ಆದರೂ, ಡಿ ಎಸ್ ತೊಂದರೆ ಆದರೂ, ಮಾನವ ಹಕ್ಕುಗಳ ಸಂಘಟನೆ ತೊಂದರೆ ಆದರೂ, ಪ್ರಗತಿಪರ ಪತ್ರಕರ್ತರ ತೊಂದರೆ ಆದರೂ ಕೂಡ ಕೃಷಿಕ ಅವ್ರು ಬರಬೇಕು. ಸಂಘಟನೆಯ ಹಿತಾಸಕ್ತಿಯಲ್ಲಿ ನಮ್ಮ ಸಂಘಟನೆ ಅಲ್ಲ, ನಮ್ದಿಲ್ಲ ಹೆಸರು, ಆ ರೀತಿಯನ್ನ ಆ ಭೇದ ಭಾವ ಇಲ್ಲದೇ ಆ ರೀತಿ ಔದಾರ್ಯದ ಒಂದು ಇದನ್ನ ಒಂದು ಇಟ್ಕೊಂಡು ಈ ಒಂದು ಮಾಡ್ತಾ ಇದ್ದೀವಿ. ಇದರ ಮುಂದುವರೆದ ಭಾಗ ಇದರ ಲಾಂಚಿಂಗನ್ನು ಜನವರಿ ಇಪ್ಪತ್ತಾರನೇ ತಾರೀಕು ನಾವು ಶುರು ಮಾಡಿದ್ವಿ. ಈಗ ಅದರ ಅಧಿಕೃತ ಉದ್ಘಾಟನೆಯನ್ನ ಈ ಇದು ಅಂಬೇಡ್ಕರ್ ಜಯಂತಿ ದಿವಸನೇ ಮಾಡಬೇಕಂತಿತ್ತು. ಆದರೆ ಅಂಬೇಡ್ಕರ್ ಜಯಂತಿ ದಿವಸ ಹಲವಾರು ಕಾರ್ಯಕ್ರಮ ಇರೋದ್ರಿಂದ ಈ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ದಾವಣಗೆರೆಯಲ್ಲಿ ಇಟ್ಕೊಂಡಿದ್ವಿ. ಇದರಲ್ಲಿ ಸುಮಾರಷ್ಟು ಕೆಲಸಗಳಾಗಿದೆ. ಇದು ಇದು ಹೇಗೆ ಮಾಡೋದು, ಮೊನ್ನೆ ಸಾಣೆಹಳ್ಳಿ ಸ್ವಾಮೀಜಿ ಹತ್ರ ಹೋದಾಗ ಎಲ್ಲವೂ ವಿವರಿಸ್ತೀವಿ, ಮನುಷ್ಯರು ಅವರು ಎಲ್ಲ ಟೀಮ್ ವಿವರಿಸಿದಾಗ, ಹಾಗಾದರೆ ನಮಗೂ ನಿಮಗೂ ಯಾವುದೇ ಭಿನ್ನಮತವೇ ಇಲ್ಲಲ್ರಿ ಅಂತ. ನೀವೇನು ಹೇಳ್ತೀರಿ ಅದು ನಾನು ಹೇಳ್ದಂಗೆ, ನಮಗೂ ನಿಮಗೂ ಯಾವುದೇ ಭಿನ್ನಮತ ಇಲ್ಲ. ನಾ ನೀವೇನು ಹೇಳ್ತೀರಿ, ನೀವೇನು ಹೇಳ್ತಾ ಇದ್ದೀರಿ ಅದು ನನ್ನ ಉದ್ದೇಶ. ನಾನು ನಿಮ್ಮ ಸಂಘಟನೆಯ ಅಧಿಕೃತ ಸದಸ್ಯ. ನೀವು ನೇರವಾಗಿ ಆರ್ ಎಸ್ ಎಸ್ನ ವಿರೋಧಿಸ್ತೀರಿ, ನಾನು ಪರೋಕ್ಷವಾಗಿ ನಾನು ಅದನ್ನು ವಿರೋಧಿಸ್ತೀನಿ. ನನ್ನ ಭಾಷೆ ಬೇರೆ, ನಿಮ್ಮ ಭಾಷೆ ಬೇರೆ. ಇದು ಇಷ್ಟು ವ್ಯತ್ಯಾಸ ಬಿಟ್ಟರೆ ಇದಕ್ಕೆ ಯಾವುದೇ ವ್ಯತ್ಯಾಸ ಇಲ್ಲ. ಮತ್ತು ಆರ್ಚ್ ಬಿಷಪ್ ಅವ್ರನ್ನ ನಾವು ಭೇಟಿ ಮಾಡಿದ್ವಿ. ಆರ್ಚ್ ಬಿಷಪ್ ಅವ್ರದ್ದು ಕೂಡ ಅವರ ಎಲ್ಲ ಕ್ರಿಶ್ಚಿಯನ್ ಸಂಸ್ಥೆಗಳಿಗೂ ಕೂಡ ಅವ್ರು ನೋಟಿಸ್ ಕೊಟ್ಟಿದ್ದಾರೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು. ಮತ್ತು ಸುಮ್ಮನೆ ಜನ ಕರ್ಕೊಂಬರೋದಲ್ಲ, ದಾವಣಗೆರೆಯಲ್ಲಿ ಅದು ಬಸ್ ಸ್ಟ್ಯಾಂಡಿಗೆ ಹೋಗೋದು, ಬನ್ನಿ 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 ಸಮಾವೇಶ ಇದೆ ಅಂತ ಕರ್ಕ ಆ ಥರ ಕರ್ಕೊಂಬಂದು ಜಾತ್ರೆ ಮಾಡಿ, ಜಾತ್ರೆಯಲ್ಲಿ ಯಾರೋ ಸ್ವಲ್ಪ ಫೋಟೋಗ್ರಾಫರ್ ಸಾವಿರಾರು ಜನ ಬಂದಿರ್ತಾರೆ, ಒಂದು ಫೋಟೋ ಹೊಡ್ಕೊಂಡು ನುಗ್ಗಿ ಚೇರಲ್ಲಿ ಆ ಕಡೆ ಮಾಡಿ ಫೋಟೋ ಹಿಂಗೆ ಹೊಡ್ಕೊಂಡು ಅದರಿಂದ ಏನು ಪ್ರಯೋಜನ ಇಲ್ಲ. ಅದೊಂದು ಶಿಸ್ತುಬದ್ಧವಾದ ಸಮಾವೇಶ ಆಗಬೇಕು. ಮತ್ತು ಎಲ್ಲ ಕಮ್ಯುನಿಟಿಗಳು, ಕ್ರೈಸ್ತ, ಮುಸ್ಲಿಂ, ಡಿ ಎಸ್ ಎಸ್ನ ಹಲವಾರು ಯೂನಿಯನ್ಗಳನ್ನು, ರೈತ ಸಂಘದ ಪ ಮುಖ್ಯವಾದಂಥ ಎಲ್ಲ ಬಣಗಳು, ಮೂರ್ನಾಲ್ಕು ಬಣಗಳಿದೆ, ಆ ಎಲ್ಲ ಬಣಗಳನ್ನು ಎಲ್ಲರೂ ಕೂಡ ಬಂದು ಇದನ್ನು ಮಾಡಬೇಕು. ಮೇಧಾ ಪಾಟ್ಕರ್ ಅವರು, ಜಿಗ್ನೇಶ್ ಮೇವಾನಿ ರೀತಿಯ ಆಲೋಚನೆ ಮಾಡೋರು, ಶಶಿಕಲಾ ಸಮಿತಿ ಇದೇ ಹೋರಾಟದಿಂದಲೇ ಎಂ ಪಿ ಆದವರು, ಹೋರಾಟದಿಂದಲೇ ಎಮ್ ಎಲ್ ಎ ಆದವರು. ಜಿಗ್ನೇಶ್ ಮೇವಾನಿ ಒಂದು ಒಂದು ರೀತಿ ರೂಪಕ, ಪೂನಾ ಚಳವಳಿಯಿಂದ ಬಂದು ಕಾಂಗ್ರೆಸ್ ಬಾಹ್ಯ ಬೆಂಬಲದೊಂದಿಗೆ ನಿಂತು ಗೆದ್ದು, ಮತ್ತೆ ಟೆಕ್ನಿಕಲಿ ಕಾಂಗ್ರೆಸ್ ಸೇರಿ ಮತ್ತೆ ಎಲ್ಲ ಪಕ್ಷಗಳು ವಿರೋಧಿಸಿ ಆಮ್ ಆದ್ಮಿನ ಒಳಗೊಂಡಾಗಿ, ಬಿ ಎಸ್ ಪಿನ ಒಳಗೊಂಡಾಗಿ ಅಮಿತ್ ಶಾ ಸುಮಾರು ಹದಿನಾರು ಪಾರ್ಟಿಗಳಿಗೆ ದುಡ್ಡು ಕೊಟ್ಟು ಮೊನ್ನೆ ಎಲೆಕ್ಷನ್ ಇದು ಮಾಡಿದ್ದ, ಇವನು ಸೋಲಿಸ್ಬೇಕು ಅಂತ ಯಾರನ್ನ ಜಿಗ್ನೇಶ್ ಮೇವಾನಿ. ಆದ್ರೆ ಗೆದ್ದ. ಒಬ್ಬ ಉದಯೋನ್ಮುಖವಾದ ಒಂದು ಭಾರತದ ರಾಜಕಾರಣಕ್ಕೆ ಒಂದು ಹೊಸ ಮಾದರಿಯನ್ನ, ಯಾವುದೇ ಜಾತಿ ಇಲ್ಲದೆ, ಹಣ ಇಲ್ಲದೇನೆ, ತೋಳ್ಬಲ ಇಲ್ಲದೇನೆ ಗೆಲ್ಲಬಹುದು ಅನ್ನೋದಕ್ಕೆ ಒಂದು ಒಳ್ಳೆಯ ಉದಾಹರಣೆಯಾಗಿ ಬಂದಂಥ ಒಬ್ಬ ದಲಿತ ಹಿನ್ನೆಲೆಯ ಉದಯೋನ್ಮುಖ ಹೋರಾಟ.
ಆ?
ಅದು ಗುಜರಾತಲ್ಲಿ.
ಗುಜರಾತ್, ಅದು ಗುಜರಾತ್, ಗುಜರಾತ್ನ ಇದರಲ್ಲಿ. ಸೊ ಆ ರೀತಿಯ ಒಂದು ಆತ ಕೂಡ ಬರ್ತಾ ಇದ್ದಾರೆ. ಆ, ಬರಗೂರು ರಾಮಚಂದ್ರ ಅವರು, ಈ ಥರ ಎಲ್ಲ ಕರ್ನಾಟಕದ ಎಲ್ಲ ಸಾಹಿತಿ ಬರಹಗಾರ ದೊಡ್ಡ ಪಡೆ ಅವತ್ತು ಬರ್ತಾರೆ. ಸಾಗರದಂಥ ವಿಶೇಷವಾಗಿ ಪ್ರಜ್ಞಾವಂತ ಮತ್ತು ಗೊತ್ತಿರುವ ಎಲ್ಲ ವಿಷಯಗಳು ಗೊತ್ತಿರುವಂಥ ನಿಮ್ಮಲ್ಲೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಒಂದು ಎರಡು ಜನ ಎರಡು ಬಸ್ಸಲ್ಲಾದರೂ ಕೂಡ ಬರಬೇಕು ಅಂತೇಳಿ ನಾವು ನಿರೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಬೇರೆ ಜಿಲ್ಲೆಗಳಲ್ಲಿ ಒಂದು ತಾಲೂಕಲ್ಲಿ ಇನ್ನೂರು ಜನ, ಕನಿಷ್ಠ ಇಲ್ಲೊಂದು ನೂರು ಜನನಾದರೂ ಬರೋ ರೀತಿ ಪ್ಲಾನ್ನ. ಯಾಕಂದರೆ ಇದು ನಮ್ಮ ಅಳಿವುಳಿವು ಪ್ರಶ್ನೆ. ಅದು ದೇಶ ಉಳಿದ್ರೆ, ಆ, ಸಂವಿಧಾನ ಉಳಿದ್ರೆ ದೇಶ ಉಳಿಯುತ್ತೆ, ದೇಶ ಉಳಿದ್ರೆ ಸಮಾಜ ಉಳಿಯುತ್ತೆ, ಸಮಾಜ ಉಳಿದ್ರೆ ನಾವು ಉಳಿತೀವಿ, ನಾವು ಉಳಿದ್ರೆ ಇದು ಉಳಿಯುತ್ತೆ. ಬೇಸಿಕಲಿ ಇಷ್ಟೇ. ಇವರು ಇದನ್ನ ಸಂವಿಧಾನವನ್ನು ನುಚ್ಚು ನೂರು ಮಾಡಬೇಕು ಅನ್ನೋದೇ ಇವರೆಲ್ಲ ಎಲ್ಲ ರೀತಿಯಲ್ಲಿ, ಇನ್ಕ್ಲೂಡಿಂಗ್ ಕಾ ನೀವು ಹೇಳ್ದಂಗೆ ಕಾಂಗ್ರೆಸ್ಸು ಪರ್ಯಾಯ ಅಲ್ಲ, ಅದು ನಮಗೆಲ್ಲ ಗೊತ್ತೇ ಇದೆ. ಕಾಂಗ್ರೆಸ್ಸು ನಮಗೆ ಯಾವುದು ಪರ್ಯಾಯ ಅಲ್ಲ. ಆದರೆ ಪರ್ಯಾಯ ಕಡೆ ನಾವು ಹುಡುಕಾಟ ಮಾಡಬೇಕು. ಪರ್ಯಾಯ ಕಡೆ ಬೇರೆ ಬೇರೆ ದೇಶದಲ್ಲಿ, ಆ, ಪ- ಲ್ಯಾಟಿನ್ ಅಮೆರಿಕದ ದೇಶದಲ್ಲಿ ಪರ್ಯಾಯದ ಹುಡುಕಾಟಗಳು ನಡೆದಿದೆ. ಚಾವೇಸ್ ಅಂತ ಬೇರೆ ಬೇರೆ ಇವರುಗಳು ನಡೆದಿದೆ. ಲ್ಯಾಟಿನ್ ಅಮೆರಿಕದಲ್ಲಿ ಮಾತ್ರ, ಪ್ರಪಂಚದಲ್ಲಿ ಆ ಪರ್ಯಾಯದ ಹುಡುಕಾಟ ನಡೆದಿರೋದು ಲ್ಯಾಟಿನ್ ಅಮೆರಿಕದಲ್ಲಿ ಮಾತ್ರ. ಅದ್ರ ಬಗ್ಗೆ ನಾವು ಸ್ಟಡಿ ಮಾಡ್ತಾ ಇದ್ದೀವಿ ಎದ್ದೇಳು ಕರ್ನಾಟಕದಿಂದ. ಈ ಪರ್ಯಾಯ ಅಂದ್ರೆ ಸುಮ್ಮನೆ ಇವರು Congress, B J P, J D S ದುಷ್ಟರು, ನಾನು ಒಂದು ಪಕ್ಷ ಕಟ್ತೀನಿ, ನಾನು ನಿಲ್ತೀನಿ, ದಯವಿಟ್ಟು ಓಟ್ ಕೊಡಿ ಅಂದ್ರೆ ಸಾವಿರದ ಎಂಟುನೂರು ಓಟ್ ವಿಧಾನಸಭೆ ಎಲೆಕ್ಷನ್. ಆಮೇಲೆ ನಾನು ಫೇಸ್ಬುಕ್ ಲೈವಿಗೆ ಬರ್ತೀನಿ, ಬಾಯಿಗೆ ಬಂದಂಗೆ ಬೈತೀನಿ, ಮೈಕಲ್ ಅವರೇ ನಾನು ಇಷ್ಟು ಮಾಡಿದ್ದೀನಿ, ನೀವು ಓಟ್ ಯಾಕೆ ಕೊಡಲಿಲ್ಲ ನಿಮಗೆ, ನಾ ಬೇಡವ ಹಾಗಾದ್ರೆ ಅಂತ ಬೈತೀನಿ, ಮತ್ತೆ ಬೇಜಾರಾಗುತ್ತೆ. ಇದೆಲ್ಲ ಇದು ಈ ಪರ್ಯಾಯವನ್ನು ನೋಡಿದ್ವಿ. ಕರ್ನಾಟಕದ ಪರ್ಯಾಯ ರಾಜಕಾರಣದ ಎಲ್ಲವೂ ನೋಡಿದ್ವಿ. ಒಳ್ಳೆಯವರೇ ಇರ್ಬೋದು, ಎಲ್ಲರೂ ಕೂಡ ಭ್ರಷ್ಟರಾಗಿದ್ದಾರೆ ಅಂತ ಪರ್ಯಾಯ ಮಾಡೋದಲ್ಲ ಯಾರು.